ಸ್ನೇಹಿತರೆ ನಮಸ್ಕಾರ. ನೇರವಾಗಿ, ನಿಷ್ಠುರವಾಗಿ, ಫಿಲ್ಟರ್ ಇಲ್ಲದೆ ಕಟುವಾಗಿ ಮಾತನಾಡುವಂತಹ ಭವಿಷ್ಯವಾಣಿಯನ್ನು ನುಡಿಯುವಂತಹ brahmanda Guruji ಈ ಬಾರಿ ಬೆಂಕಿ ಭವಿಷ್ಯವನ್ನೇ ನುಡಿದಿದ್ದಾರೆ. Brahmanda Guruji ನುಡಿದಿರುವಂಥ ಭವಿಷ್ಯವನ್ನು ಕೇಳಿದಂಥ ಸಾಕಷ್ಟು ಜನ ಒಂದು ಕ್ಷಣ ದಿಗ್ಭ್ರಮೆಗೆ ಒಳಗಾಗಿದ್ದಾರೆ. ಏನಪ್ಪ ಇದು, brahmanda Guruji ಹಿಂಗೆ ಹೇಳ್ಬಿಟ್ಟಿದ್ದಾರೆ. ಸಾಕಷ್ಟು ಸಮಯದಿಂದ ಇಲ್ಲೆಲ್ಲೂ ಕೂಡ ಪ್ರಚಾರಕ್ಕೆ ಬರ್ತಾನೆ ಇರಲಿಲ್ಲ brahmanda Guruji. ಆದರೆ ಇದೀಗ brahmanda Guruji ಹೇಳಿರುವಂತಹ ಭವಿಷ್ಯವಾಣಿಯನ್ನು ಕೇಳಿದಂಥ ಸಾಕಷ್ಟು ಜನ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಏನ್ರಿದು, ಈ Bengaluru ಕರಗ ಸಂದರ್ಭದಲ್ಲಿ ಗುರೂಜಿ ಇಂತಹ ಮಾತನ್ನ ಹೇಳೋದಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಆತಂಕಕ್ಕೆ ಒಳಗಾಗಿದ್ದಾರೆ. ಅದರಲ್ಲೂ ಕೂಡ ಇಲ್ಲಿ ಗುರೂಜಿ ಒಂದೆರಡು ವಿಚಾರಗಳ ಬಗ್ಗೆ ಹೇಳಿಲ್ಲ, ಒಂದಷ್ಟು ಕಾಂಟ್ರವರ್ಸಿ ವಿಚಾರಗಳನ್ನೇ ಮೇಲೆತ್ತಿದ್ದಾರೆ. ಮೋದಿಯ ವಿಚಾರ ಇರ್ಬೋದು, ರೋಗ ರುಜಿನಗಳ ವಿಚಾರ ಇರ್ಬೋದು, ಅಕ್ರಮ ಸಂಬಂಧಗಳ ವಿಚಾರ ಇರ್ಬೋದು, ಸಿನಿಮಾ ನಟ ನಟಿಯರ ಸಂಬಂಧಗಳ ವಿಚಾರ ಇರ್ಬೋದು, ಎಲ್ಲ ವಿಚಾರಗಳ ಬಗ್ಗೆನೂ ಕೂಡ ನೇರವಾಗಿ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ brahmanda Guruji. ಹಾಗಾದ್ರೆ ಏನು ಹೇಳಿದ್ದಾರೆ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Brahmanda Guruji ಅಂತ ಹೇಳಿದ್ರೆ ಅವರ ದೇಹದ ರೀತಿಯೇ ಅವರ ಭವಿಷ್ಯವು ಕೂಡ ಬ್ರಹ್ಮಾಂಡವಾಗಿಯೇ ಇರ್ತದೆ ಅನ್ನುವಂಥ ನಂಬಿಕೆ. ಸಾಮಾನ್ಯವಾಗಿ ಈ ಹಬ್ಬಗಳ ಸಂದರ್ಭದಲ್ಲಿ ಬ್ರಹ್ಮಾಂಡ ಗುರೂಜಿಯನ್ನು ಕರೆಸಿ TV ಚಾನಲ್ನವರು ಒಂದು ಗಂಟೆಯ ಇಂಟರ್ವ್ಯೂವನ್ನು ಮಾಡೋದು, ಭವಿಷ್ಯವಾಣಿಯ ಬಗ್ಗೆ ಚರ್ಚೆಯನ್ನು ಮಾಡೋದು ಸಾಮಾನ್ಯ. ಅದರ ಜೊತೆಗೆ ಆ ಸಂದರ್ಭದಲ್ಲಿ ಬೇರೆ ಬೇರೆ ರಾಶಿಗಳ ಫಲ ಏನು, ಹಬ್ಬದ ನಂತರ ಏನಾಗ್ತದೆ, ಏನೆಲ್ಲ ಅವಘಡಗಳು ಸಂಭವಿಸ್ತವೆ ಮತ್ತು ಯಾರಿಗೆಲ್ಲ ಏನೆಲ್ಲ ಎಚ್ಚರಿಕೆಗಳಿದ್ದಾವೆ, ಈ ಎಲ್ಲ ವಿಚಾರಗಳ ಬಗ್ಗೆ ಬ್ರಹ್ಮಾಂಡ ಗುರೂಜಿಯಿಂದ ಮಾಹಿತಿಯನ್ನು ಪಡ್ಕೊಳ್ಳೋದು ಕಾಮನ್. ಆದರೆ brahmanda Guruji ಇತ್ತೀಚೆಗೆ Bengaluru ಇನ ಕರಗ ಮಹೋತ್ಸವದ ಸಂದರ್ಭದಲ್ಲಿ ಭಾಗಿಯಾಗಿ ಅಲ್ಲಿ ಕೊಟ್ಟಿರುವಂಥ ವಾರ್ನಿಂಗ್ಗಳಿದಾವಲ್ಲ, ಇದು ಈಗ ಇಡೀ ದೇಶವನ್ನು ಮಾತ್ರವಲ್ಲದೆ ಮನುಕುಲವನ್ನೇ ಈಗ ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತಾ ಅನ್ನುವಂಥ ಭಯವನ್ನು ಹೇಳುವಂತೆ ಮಾಡಿದೆ. ಅದರಲ್ಲೂ ಕೂಡ ರಾಜಕೀಯದಲ್ಲಿ ಭಾರಿ ದೊಡ್ಡ ಸಂಚಲನ ಆಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು ಮತ್ತು ಬೇರೆ ಬೇರೆ ರೀತಿಯಾಗಿ ಈ ಮುಂದಿನ ದಿನಗಳು ಪರಿಣಾಮವನ್ನು ಬೀರಲಿದೆ, ನಾವೆಲ್ಲರೂ ಕೂಡ ಅಂದುಕೊಂಡಂತಹ ರೀತಿಯಲ್ಲಿ ಶಾಂತವಾಗಿ ಮುಂದಿನ ದಿನಗಳು ಇರೋದಿಲ್ಲ ಅನ್ನುವಂತಹ ಮುನ್ನೆಚ್ಚರಿಕೆ ಏನಿದೆ, ಇದು ಎಂಥವರನ್ನಾದರೂ ಕೂಡ ದಿಗಿಲು ಪಡೆಯುವಂತೆ ಮಾಡಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಇನ್ನು ಒಂದು ವರ್ಷದಲ್ಲಿ ಆಡಳಿತದ ಮೇಲೆ ವೈರಾಗ್ಯ ಬಂದು ಅಧಿಕಾರದಿಂದ ಕೆಳಗೆ ಇಳಿತಾರೆ ಅನ್ನುವಂತಹ ಒಂದು ವಿಚಾರವನ್ನು ಹೇಳೋದ್ರ ಜೊತೆಗೆ ಆಗ ಒಬ್ಬ ಕಾವಿದಾರಿ ಸನ್ಯಾಸಿ ಬಂದು ದೇಶದ ಅಧಿಕಾರವನ್ನು ಹಿಡಿತಾರೆ ಅನ್ನುವಂತಹ ಮುನ್ನೆಚ್ಚರಿಕೆಯ ಭವಿಷ್ಯವಾಣಿಯನ್ನ brahmanda Guruji ನುಡಿದಿದ್ದಾರೆ. ಇದು ನಿಜವೇ ಆದರೆ ದೊಡ್ಡದೊಂದು ಸಂಚಲನ ದೇಶದಲ್ಲಿ ಆಗಲಿದೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಆ ಕಾವಿದಾರಿ ಯಾರು, ಯೋಗಿಯ ಅಥವಾ ಮತ್ಯಾರಾದರೂ ಬರ್ತಾರಾ? ಈ ರೀತಿಯಾದಂಥ ಪ್ರಶ್ನೆಗಳನ್ನು ಸಾಕಷ್ಟು ಜನ ಕೇಳಿಕೊಳ್ಳುತ್ತಾ ಇದ್ದಾರೆ. Bengaluru ಇನಲ್ಲಿ ಶನಿವಾರ ಆರಂಭಗೊಂಡಂತಹ Bengaluru ಕರಗ ಶಕ್ತೋತ್ಸವ ಸಂದರ್ಭದಲ್ಲಿ ಧರ್ಮರಾಯ ಸ್ವಾಮಿ ದೇವಾಲಯಕ್ಕೆ ಭೇಟಿಯನ್ನು ಕೊಟ್ಟಂತಹ brahmanda Guruji ದ್ರೌಪದಿ ದೇವಿಯ ದರ್ಶನವನ್ನು ಪಡೆದು ನಂತರ ಮಾಧ್ಯಮಗಳೊಂದಿಗೆ ಮಾತನಾಡ್ತಾರೆ.
ಪ್ರಧಾನಿ ಮೋದಿಗೆ ವೈರಾಗ್ಯ ಮೂಡುತ್ತದೆ. ಒಂದು ವರ್ಷದ ಒಳಗಡೆ ರಾಜೀನಾಮೆಯನ್ನು ಕೊಡೋದು ಅಥವಾ ಅಧಿಕಾರವನ್ನು ಬಿಟ್ಟು ಹೋಗೋದು ಮಾಡೇ ಮಾಡ್ತಾರೆ, ಬರೆದಿಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ದೇಶವನ್ನು ಸನ್ಯಾಸಿ ಆಳ್ತಾನೆ. ಮುಂದಿನ ದಿನಗಳಲ್ಲಿ ದೇಶವನ್ನು ಆಳೋನು ಒಬ್ಬ ಕಾವಿದಾರಿ. ಮಕ್ಕಳ ಬಗ್ಗೆ ಈ ಸಮಯದಲ್ಲಿ ಹೆಚ್ಚು ಜಾಗೃತಿ ಇರಲಿ ಎನ್ನುವಂಥ ಎಚ್ಚರಿಕೆಯನ್ನು ಕೂಡ ಇಲ್ಲಿ brahmanda guruji ಕೊಟ್ಟಿದ್ದಾರೆ. ಇಷ್ಟಕ್ಕೆ ನಿಂತಿಲ್ಲ ಇವರ ಎಚ್ಚರಿಕೆ. ಇವತ್ತು ಚೈತ್ರ ಪೂರ್ಣಿಮೆ ಜೊತೆಗೆ Hanuman Jayanti ಕೂಡ ಇವತ್ತೇ ಬಂದಿದೆ. ಡಿಸೆಂಬರ್ನಲ್ಲಿ ಆಗೋದು ಹನುಮ ವ್ರತ. ಇವತ್ತು ಶನೇಶ್ವರ ಶನಿ ಕಳೆದುಕೊಳ್ಳುವಂತಹ ದಿನ. ಕೃಷ್ಣ ಪರಮಾತ್ಮನ ಸಹೋದರಿಯಾಗಿರುವಂತಹ ದ್ರೌಪದಿಯ ದಿನ ಇವತ್ತು. Bengaluru ಲ್ಲಿ ಇತಿಹಾಸ ಪ್ರಸಿದ್ಧ ಧರ್ಮರಾಯ ಸ್ವಾಮಿಯ ದೇವಾಲಯ ಇದೆ. ಈ ಸಲ ಬಿಸಿಲಿನ ಝಳ ಹೆಚ್ಚಾಗಿ ಸ್ಕಿನ್ ಡಿಸೀಸ್ಗಳು ಹೆಚ್ಚಾಗ್ತದೆ. ಶನೇಶ್ವರ ವ್ಯಾಧಿ ನೀಡ್ತಾನೆ. ಧರ್ಮವಾಗಿ ಯಾರು ನಡೆದುಕೊಳ್ತಾರೋ ಅವರಿಗೆ ಶ್ರೀರಕ್ಷೆ ಸಿಗಲಿದೆ. ಅಧರ್ಮದಲ್ಲಿ ಹೋದವರಿಗೆ ಆ ಅಧರ್ಮದ ಪೆಟ್ಟು ಸರಿಯಾಗಿ ಕೊಡಲಿದೆ ಅನ್ನುವಂಥದ್ದು ಈ brahmanda ಗುರುಜಿಯ ಭವಿಷ್ಯವಾಣಿಯ ಮಾತುಗಳು. ಇನ್ನು ಮೇಲೆ ಮಿಥುನ ರಾಶಿ ಗುರು ಬರ್ತದೆ. ಇದರಿಂದ ಯಾರ್ಯಾರು 2-3 ಹೆಂಡತಿಯರನ್ನ ಗೌಪ್ಯವಾಗಿ ಇಟ್ಕೊಂಡಿದ್ದಾರೋ, ಯಾರ್ಯಾರು ಗೌಪ್ಯವಾಗಿ ಅಕ್ರಮ ಸಂಬಂಧವನ್ನು ಇಟ್ಕೊಂಡಿದ್ದಾರೋ ಅವರೆಲ್ಲ ಬಂಡವಾಳ ಬಯಲಾಗ್ತದೆ. ಸಿನಿಮಾ ತಾರೆಯರು, ರಾಜಕಾರಣಿಗಳ ಬಗ್ಗೆ ಎಲ್ಲ ಬೀದಿಗೆ ಬರ್ತದೆ. ವಕೀಲರುಗಳಿಗೆ ಕೆಲಸಗಳು ಜಾಸ್ತಿ ಆಗ್ತದೆ. ಪೊಲೀಸರು ರಕ್ತಪಾತ ಆಗೋದನ್ನು ತಪ್ಪಿಸಬೇಕಾಗ್ತದೆ ಅನ್ನುವಂತಹ ಭಯಾನಕ ಭವಿಷ್ಯವಾಣಿಯನ್ನು ಹೇಳಿದ್ದಾರೆ. ಅಂದರೆ ಒಂದಂತೂ ಕ್ಲಿಯರ್, ಈ ಸಿನಿಮಾ ತಾರೆಯರು ಮತ್ತು ರಾಜಕಾರಣಿಗಳೇನಿದ್ದಾರೆ ಇವರ ಅಕ್ರಮ ಸಂಬಂಧಗಳು, ಒಂದು ಹೆಂಡ್ತಿ, ಎರಡು ಹೆಂಡ್ತಿ, ಮೂರು ಹೆಂಡ್ತಿ, ಆ ಹೆಂಡ್ತಿರಿಗೆ ಮತ್ತೊಂದಷ್ಟು ಬೇರೆ ಬೇರೆ ರೀತಿಯಾದಂತಹ ಬೆಳವಣಿಗೆಗಳು, ಇವೆಲ್ಲದಕ್ಕೂ ಕೂಡ ಹೊರಗಡೆ ಬರ್ತದೆ. ಮಾಧ್ಯಮದವ್ರಿಗೆ ಹೆಚ್ಚು ಕೆಲಸಗಳಾಗ್ತವೆ, ಸುದ್ದಿಗಳಿಗೆ ಕೊರತೆನೇ ಬರೋದಿಲ್ಲ. ಒಂದೊಂದು ಚಾನಲ್ಗೂ ಕೂಡ ಎಕ್ಸ್ಕ್ಲೂಸಿವ್ ಎಕ್ಸ್ಕ್ಲೂಸಿವ್ ಅಂತ ಹೇಳ್ಬಿಟ್ಟು ಬೇರೆ ಸುದ್ದಿಗಳನ್ನೇ ಹೊಡೆಯುವಂತಹ ಪರಿಸ್ಥಿತಿ ಬರ್ತದೆ. ಅಂದರೆ ಒಬ್ಬರು ಹೊಡೆದಂಥ ಸುದ್ದಿಯನ್ನು ಮತ್ತೊಬ್ಬರು ಹೊಡಿಬೇಕಾಗಿಲ್ಲ, ಬೇರೆ ಬೇರೆ ಸುದ್ದಿಗಳನ್ನೇ ಹೊಡಿಬೋದು, ಅಷ್ಟು ಸುದ್ದಿಗಳು ಬರ್ತವೆ ನೋಡಿ ಅಂತಲೂ ಕೂಡ brahmanda guruji ಹೇಳ್ತಾರೆ. ಅಂದರೆ ಇಂತಹ ದುರಂತಗಳು ಸಂಭವಿಸ್ತವೆ ಅನ್ನೋದು brahmanda ಗುರುಜಿಯ ಮಾತಿನ ಅರ್ಥ. ಬೇರೆ ಬೇರೆ ರೀತಿಯಾದಂತಹ ಘಟನೆಗಳು ಸಂಭವಿಸ್ತವೆ. ಅಂದರೆ ಒಂದಂತೂ ಕ್ಲಿಯರ್ ಆಗಿ ಇಲ್ಲಿ ಗೊತ್ತಾಗ್ತಿದೆ. ಏನು ಹೇಳಿ, ರಾಜಕಾರಣಿಗಳು ಮತ್ತು ಈ ಸಿನಿಮಾ ನಟರ ಅಕ್ರಮ ಸಂಬಂಧಗಳೇ ಹೆಚ್ಚಾಗಿರೋದಲ್ಲ, ಅದೇ ಹೊರಗಡೆ ಬರ್ತದೆ. ಮಾಧ್ಯಮಗಳಿಗೆ ಇದರಿಂದ ಹಬ್ಬ, ಪ್ರತಿದಿನವೂ ಕೂಡ ಹಬ್ಬದ ವಾತಾವರಣ ಸೃಷ್ಟಿಯಾಗ್ತದೆ ಅನ್ನೋದು brahmanda guruji ಹೇಳ್ತಾರೆ. ಇದು ಆದಮೇಲೆ ಮತ್ತೊಂದಷ್ಟು ವಿಚಾರಗಳನ್ನು ಕೂಡ ಹೇಳಿದ್ದಾರೆ. Bengaluru ಕರಗಕ್ಕೆ ಹಣದ ಕೊರತೆ ಇದೆ ಎನ್ನುವಂತಹ ಅನುಮಾನ ಬಂದಿದೆ. ಕರಗ ಉತ್ಸವ ಆರಂಭ ಆಗಿದ್ರೂ ಕೂಡ BBMP ಹಣವನ್ನು ಕೊಟ್ಟಿಲ್ಲ ಅನ್ನುವಂಥ ಆರೋಪ ಏನಿತ್ತು, ಇದ್ರ ಬಗ್ಗೆನೂ ಕೂಡ ಇಲ್ಲಿ ಅಸಮಾಧಾನವನ್ನು ವ್ಯಕ್ತಪಡಿಸಲಾಗಿತ್ತು. ಇದರ ಜೊತೆಗೆ ಈ brahmanda guruji ಹೇಳಿದಂಥ ವಿಚಾರಗಳ ಬಗ್ಗೆನೂ ಕೂಡ ಎಚ್ಚರಿಕೆಯಿಂದ ಇರಿ ಎನ್ನುವಂಥ ಮನವಿಯನ್ನು ಕೂಡ ಸಾಕಷ್ಟು ಜನ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ರೋಗ ರುಜಿನಗಳು ಹೆಚ್ಚಾಗುವಂಥ ಸಂಭವ ಇದೆ ಅನ್ನುವಂತಹ ಮಾತನ್ನೇನು brahmanda guruji ಹೇಳಿದ್ದಾರೆ ನೋಡಿ, ಈ ಮಾತನ್ನು ಕೇಳಿದ ಬಳಿಕ ಮತ್ತಷ್ಟು ಆತಂಕ ಹೆಚ್ಚಾಗಿದೆ ಭಕ್ತರಲ್ಲಿ. ಯಾಕಂತ ಹೇಳಿದ್ರೆ ಈಗಾಗಲೇ ಸಾಕಷ್ಟು ರೋಗಗಳನ್ನು ಎದುರಿಸಿ ಆಗಿದೆ. ಅದರಲ್ಲೂ ಕೂಡ ಕೋವಿಡ್ ಇದೆಯಲ್ಲ, ಕಂಪ್ಲೀಟ್ ಆಗಿ ಒಂದು ರೌಂಡ್ ಎಲ್ಲರನ್ನು ಮಲಗಿಸಿ ಆಗಿದೆ. ಹೀಗಿರುವಂಥ ಸಂದರ್ಭದಲ್ಲಿ ಮತ್ತೆ ಇನ್ನೊಂದು ರೋಗ ಬಂದರೆ ಏನಪ್ಪ ಕತೆ ಅಂತ ಹೇಳ್ಬಿಟ್ಟು ಎಚ್ಚರಿಕೆಯಿಂದ ಇರಬೇಕಾದಂಥ ಪರಿಸ್ಥಿತಿ ಇದೆಯಲ್ಲಪ್ಪ ಅಂತ ಹೇಳ್ಬಿಟ್ಟು ಆತಂಕದಲ್ಲಿದ್ದಾರೆ. ಅಷ್ಟು ಮಾತ್ರವಲ್ಲ, ಈ ರೋಗ ರುಜಿನಗಳು ಬರೋದ್ರಿಂದ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ ಅನ್ನೋದ್ರಲ್ಲೂ ಕೂಡ ಡೌಟ್ ಇಲ್ಲ. ಹಾಗಾಗಿ ಅದರ ಬಗ್ಗೆನೂ ಕೂಡ ಈಗ ಒಂದಷ್ಟು ಎಚ್ಚರಿಕೆಯನ್ನು ತೆಗೆದುಕೊಳ್ಳಲೇಬೇಕು ಅನ್ನುವಂತಹ ವಿಚಾರವನ್ನು ಎಲ್ಲರೂ ಕೂಡ ಆಲೋಚನೆ ಮಾಡ್ತಿದ್ದಾರೆ. ಇದರ ಜೊತೆಗೆ ಗುರುಗ್ರಹ ಸಂಚಾರ, ರಾಹು ಕೇತುಗಳ ಸ್ಥಾನ ಬದಲಾವಣೆ ಬಗ್ಗೆ ಇಲ್ಲಿ ವಿಶ್ಲೇಷಣೆಯನ್ನು ಮಾಡಿರುವಂತಹ brahmanda guruji ಜನರ ಆರೋಗ್ಯ, ರಾಜಕೀಯ ಬದಲಾವಣೆ ಮತ್ತು ಈ ಅಕ್ರಮ ಸಂಬಂಧಗಳ ಪರಿಸ್ಥಿತಿ ಏನಾಗುತ್ತೆ ಅನ್ನೋದನ್ನು ಹೇಳುವಾಗ ಒಂದು ಕ್ಷಣ ಎಲ್ಲರೂ ಕೂಡ ದಿಗಿಲು ಆಗಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಪ್ರಮುಖವಾಗಿ ಅಕ್ರಮ ಸಂಬಂಧ ಇದು ತುಂಬ ಇಂಟ್ರೆಸ್ಟಿಂಗ್. ಅದರಲ್ಲೂ ಕೂಡ ಹೇಳಿದಾರಲ್ಲ ಸಿನಿಮಾ ನಟರು, ರಾಜಕಾರಣಿಗಳು, ಹೌದಾ, ಈ ಅಕ್ರಮ ಸಂಬಂಧ ಹೊರಗಡೆ ಬಂತು ಅಂತ ಹೇಳಿದ್ರೆ ಸುಮಾರು ಜನ ರಾಜಕಾರಣಿಗಳು ಬೆತ್ತಲಾಗ್ತಾರೆ. ಅದು ಹೇಗಿರುತ್ತೆ, ಆ ಸನ್ನಿವೇಶ ಹೇಗಿರುತ್ತದೆ, ಅದು ತುಂಬ ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದು. ಹಾಗಾಗಿ ಮುಂದೆ ಏನಾಗುತ್ತೆ ನೋಡೋಣ. ಅದರಲ್ಲೂ ಕೂಡ ಮೋದಿ ರಾಜೀನಾಮೆ ಕೊಡ್ತಾರೆ ಇನ್ನೊಂದು ವರ್ಷದೊಳಗಡೆ ಅಂದಿದಾರಲ್ಲ, ಕಾವಿದಾರಿಗೆ ಪ್ರಧಾನಿ ಆಗುವಂತಹ ಯೋಗ ಸಿಗುತ್ತೆ ಅನ್ನುವಂಥ ವಿಚಾರವನ್ನು ಹೇಳಿದಾರಲ್ಲ, ಅದೇನಾಗುತ್ತೆ ಅದೆರಡೂ ಕೂಡ ಈಗ ತುಂಬ ಇಂಟ್ರೆಸ್ಟಿಂಗಿಂದ ಜನ ಎದುರು ನೋಡ್ತಿದ್ದಾರೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ನಿಮಗೇನಿಸುತ್ತೆ ಸ್ನೇಹಿತರೆ, brahmanda ಗುರುಜಿಯ ಈ ಭವಿಷ್ಯವಾಣಿಯನ್ನು ಕೇಳಿದ ಬಳಿಕ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.